ಕರ್ನಾಟಕದ ತುಮಕೂರಿನಲ್ಲಿ 3 ಜನ ಪಾಕ್ ಪ್ರಜೆಗಳಿದ್ದಾರಂತೆ. 10 ವರ್ಷಗಳ ಹಿಂದೆ ಮದುವೆಯಾಗಿ ಬಂದಿರುವಂಥ ಮಹಿಳೆಯರವರು. 3 ಯುವಕರ ಜೊತೆ 3 ಪಾಕ್ ಮಹಿಳೆಯರ ಮದುವೆಯಾಗಿದೆ. ಭಟ್ಕಳದಲ್ಲಿ ನೆಲೆಸಿರುವ 17 ಜನ ಪಾಕ್ ಪ್ರಜೆಗಳ ಮಾಹಿತಿ ಕೂಡ ಸಿಗ್ತಾ ಇದೆ. ನಮ್ಮೊಳಗೆ, ನಮ್ಮ ಕರ್ನಾಟಕದೊಳಗೆ ಪಾಕಿಗಳು ಬದುಕ್ತಾ ಇದ್ದಾರೆ, ಪಾಕಿಸ್ತಾನದವರು ಜೀವನವನ್ನು ಕಟ್ಕೊಂಡಿದ್ದಾರೆ. ಅವರು ಮದುವೆಯಾಗಿದ್ದಾರೋ, ಕೆಲಸಕ್ಕೆ ಅಂತ ಬಂದರೋ, ಹೊಟ್ಟೆ ಬದುಕಲಿಕ್ಕೆ ಅಂತ ಬಂದರೋ, ಹೊಟ್ಟೆ ಪಾಡಿಗೆ ಬಂದರೋ, ಒಟ್ಟು ಬಂದಿದ್ದಾರೆ. ಅವರ ರೀತಿಯಲ್ಲಿ ಪಾಕಿಸ್ತಾನದ ಪ್ರಜೆಗಳನ್ನು ನಮ್ಮ ದೇಶ ನಡೆಸಿಕೊಂಡಿಲ್ಲ. ಅಲ್ಲಿ ಪ್ರಾಣಿಗಳ ರೀತಿ ನಡೆಸಿಕೊಳ್ಳಲಾಗತ್ತೆ. ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ನಿರಂತರವಾಗಿ ದೌರ್ಜನ್ಯ ನಡೆಯುತ್ತೆ. ಆದರೆ ಇಲ್ಲಿ ಪಾಕಿಸ್ತಾನಿಗಳು ನೆಮ್ಮದಿಯಾಗಿರ್ಬೋದು, ಶಾಂತ ರೀತಿಯಿಂದ ಜೀವನ ಮಾಡ್ಬೋದು. ಕೆಲಸ ಉದ್ಯೋಗವನ್ನು ಕಂಡುಕೊಳ್ಳಲಿಕ್ಕೆ ವಿಪುಲ ಅವಕಾಶಗಳು ನಮ್ಮ ರಾಜ್ಯದಲ್ಲಿದ್ದಾವೆ. ಶಾಂತಿ ನೆಲೆಬೀಡಿದು ಆ ನರಕದಿಂದ ಸ್ವರ್ಗದಲ್ಲಿ ಬಂದ ರೀತಿಯಲ್ಲಿ ಬದುಕಿದ್ದಾರೆ. ಅಂಥವರನ್ನೆಲ್ಲ ಕೂಡ ಈಗ ಜಾಗ ಖಾಲಿ ಮಾಡಿಸುವಂಥ ಸಂದರ್ಭ. ಪಾಕಿಸ್ತಾನದ ತಪ್ಪಿನಿಂದ ಪಾಕ್ ಪ್ರಜೆಗಳು ಇಲ್ಲಿಂದ ಬಲವಂತವಾಗಿ ಹೋಗಬೇಕಾಗಿದೆ. ನೋಡಿ, 3 ಯುವತಿಯರು ಇಲ್ಲಿನ ಸ್ಥಳೀಯ ಯುವಕರನ್ನ ಮದುವೆಯಾಗಿದ್ದಾರೆ, ಇಲ್ಲಿ ಶಿಫ್ಟ್ ಆಗಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದಲ್ಲಿ 17 ಪಾಕ್ ಪ್ರಜೆಗಳಿದ್ದಾರಂತೆ. ಅವರು ಯಾವ ಕಾರಣಗಳಿಂದ ಬಂದಿದ್ದಾರೆ, ಯಾವ ವಿಷಯಕ್ಕೆ ಬಂದಿದ್ದಾರೆ, ಹೇಗೆ ಎತ್ತ ಅನ್ನೋದು ಕೂಡ ಸರ್ಕಾರ ಈಗ ಪರಿಶೀಲನೆ ಮಾಡ್ತಾ ಇದೆ. ಈಗ ಸರ್ಕಾರ ಸ್ಕ್ರೀನಿಂಗ್ ಮಾಡಬೇಕಾಗಿದೆ, ಪಾಕಿಸ್ತಾನದಿಂದ ಬಂದಂಥವ್ರು ಯಾರು, ಏನು ಎತ್ತ ಅಂಥೇಳಿ ಅವರನ್ನು ಹುಡುಕಿ ಹುಡುಕಿ ಆಚೆ ಕಳಿಸ್ಬೇಕಾಗಿದೆ. ಈಗಾಗಲೇ ಭಾರತ ಸರ್ಕಾರ ಕೊಟ್ಟಿರುವಂಥ ಖಡಕ್ ಎಚ್ಚರಿಕೆಯಿಂದ ಸ್ವಯಂ ಪ್ರೇರಿತವಾಗಿ ಕಾಲು ಕಿತ್ತಾ ಇರೋರು ಇದ್ದಾರಲ್ಲ, ಅವರೆಲ್ಲ ವೀಸಾ ಪಡೆದಿರುವಂಥವ್ರು. ವೀಸಾ ರದ್ದಾದ ಕಾರಣಕ್ಕೆ ಹೋಗ್ತಾ ಇದ್ದಾರೆ. ಬಟ್ ವೀಸಾ ಪಡೆಯದೇ ಅಕ್ರಮವಾಗಿ ನೆಲೆಸಿರೋರ ಕಥೆ ಏನು, ಸರ್ಕಾರ ಹೆಂಗೆ ಕ್ರಮ ತೆಗೆದುಕೊಳ್ಳುತ್ತೆ ನೋಡಬೇಕಾಗಿದೆ.